ಮೌರ್ಯ ಸಾಮ್ರಾಜ್ಯದ ದೊರೆ ಸಾಮ್ರಾಟ್ ಅಶೋಕನ ಕಾಲಘಟ್ಟದ ಶಿಲಾ ಶಾಸನಗಳು ಮತ್ತು ಬುದ್ಧ ಪ್ರತಿಮೆಗಳು ದೊರೆತಿರುವ ಐತಿಹಾಸಿಕ ಬೌದ್ಧ ತಾಣ chitapur ತಾಲೂಕಿನ ಸನ್ನತಿಯಲ್ಲಿ ಫೆಬ್ರವರಿ 12ರಂದು ಬೃಹತ್ ಸಮಾರಂಭ ಏರ್ಪಡಿಸಲಾಗಿದ್ದು, ದೇಶ ವಿದೇಶಗಳಿಂದ 200 ಬೌದ್ಧ ಭಿಕ್ಷುಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಸನ್ನತಿ ಬೌದ್ಧ ಮಹಾಸ್ತೂಪ ಅಭಿವೃದ್ಧಿ ಸಂರಕ್ಷಣಾ ಸಂಸ್ಥೆ ಅಧ್ಯಕ್ಷ ಸಾಯಿಬಣ್ಣ ಹೊಸಪಳ್ಳಿ ಹೇಳಿದರು. chitapur ತಾಲೂಕಿನ ವಾಡಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೃಹತ್ ಬೌದ್ಧ ಸ್ತೂಪ ಮತ್ತು ಅಶೋಕನ ಆಡಳಿತದ ರಣಮಂಡಲ ಯುದ್ಧಭೂಮಿ ಪತ್ತೆಯಾಗಿರುವ ಸನ್ನತಿಯ ಕನಗನಹಳ್ಳಿ ಬೌದ್ಧ ತಾಣದಲ್ಲಿ ಮಾಘ ಪೂರ್ಣಿಮೆಯಂದು ಭಂತೇಜಿಗಳ ಸದ್ಧಮ್ಮ ಕಾರ್ಯ ಆಯೋಜನೆಗೆ ವೇದಿಕೆ ಸಿದ್ಧಪಡಿಸಲಾಗುತ್ತಿದೆ. ಕರ್ನಾಟಕದ ಮಹಾಬೋಧಿ ಸಂಸ್ಥೆ ಹಾಗೂ ಬೀದರ್ ಭಂತೇಜಿಗಳು ಸೇರಿದಂತೆ ಮಹಾರಾಷ್ಟ್ರ, ಆಂಧ್ರಪ್ರದೇಶ ಹಾಗೂ Thailand, Burma, Malaysia, Singapore, USA, Japan ದೇಶಗಳಿಂದಲೂ ಬೌದ್ಧ ಭಿಕ್ಷುಗಳು ಆಗಮಿಸಲಿದ್ದು, ಅಂದು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿನ ಮಹಾಬೋಧಿ ಸಂಸ್ಥೆಯ ಆನಂದ್ ಭಂತೇಜಿ ಹಾಗೂ ಬುದ್ಧರತ್ನ ಭಂತೇಜಿ ನೇತೃತ್ವದಲ್ಲಿ ಸಾಮೂಹಿಕ ತ್ರಿಪಿಟಕ ಪಠಣ ನಡೆಯಲಿದೆ ಎಂದರು.
ರವರೆಗೆ ಆಳಿದ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನಿಗೆ ಸಂಬಂಧಿಸಿದೆ. ಮಹಾಸ್ತೂಪ ಶಾಸನಗಳಲ್ಲಿ ಅಧೋಲೋಕ, ಮಹಾಚೈತ್ಯ, ನೇತರ ವರ್ಣಗಳ ಮಹಾಪ್ರಕಾರವಾಗಿ ಅಶೋಕ ಚಕ್ರವರ್ತಿಯ ಕಠಿಣ ಭಾವಚಿತ್ರ ಅವನ ರಾಣಿ ಮತ್ತು ಮಹಿಳಾ ಪರಿಚಾರಕರಿಂದ ಸುತ್ತುವರೆದಿದೆ. ಇಬ್ಬರು ಶಾತವಾಹನರು ಮತ್ತು ನಂತರದ ಶಾತವಾಹನರು ಅವಧಿಯಲ್ಲಿ ಕ್ರಿಸ್ತಪೂರ್ವ 3ನೇ ಶತಮಾನದಿಂದ 3ನೇ ಶತಮಾನದವರೆಗೆ ಸ್ತೂಪವು ಅದರ ಕಾಲದ ಅತ್ಯಂತ ದೊಡ್ಡದಾಗಿದೆ. ಅದರ ಮೇಲೆ ಬ್ರಾಹ್ಮಿಯಲ್ಲಿರುವ ಅಶೋಕ ಎಂಬ ಉಲ್ಲೇಖವಿದೆ. ಕಾರ್ಯವನ್ನು ಯಶಸ್ವಿಗೊಳಿಸಬೇಕೆಂದು ನಿರ್ಧರಿಸುತ್ತಾ ಈ ಎಲ್ಲ ಕಾರ್ಯವನ್ನು ಯಶಸ್ವಿಗೊಳಿಸಬೇಕೆಂದು ನಿರ್ಧರಿಸುತ್ತಾ ಈ ಎಲ್ಲ ಕಾರ್ಯಕ್ರಮದಲ್ಲಿ ಬುದ್ಧಿ
ಇದು 12/2/25ರಂದು ಕನನಹಳ್ಳಿ ಸನ್ನತಿ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡದಕ್ಕಾಗಿ ಈಗ ನಮ್ಮ ಬಂತೇಜಿ ಆದಂಥ ಬಂತೆ ಬುದ್ಧರತ್ನ ಅವರ ನೇತೃತ್ವದಲ್ಲಿ ಹಳ್ಳಿ ಹಳ್ಳಿಗೆ ತಿರುಗಾಡಿ ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಜನರಿಗೆ ಅರಿವು ಮೂಡಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಎಲ್ಲರಿಗೆ ಸಹಕಾರ ಕೊಡ್ಬೇಕಂತೇಳಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡತ್ತೀವಿ. ಮತ್ತು ಜಿಲ್ಲೆಯಾದ್ಯಂತ ತಾಲೂಕಾದ್ಯಂತ ಉಪಾಸಕ ಉಪಾಸಕಿಯರಿಗೆ ಎಲ್ಲರಿಗೆ ಅರಿವು ಮೂಡಿಸುವ ಕಾರ್ಯವನ್ನು ನಮ್ಮ ಬಂತೆಯವರ ಮುಖಾಂತರ ಎಲ್ಲ ಜನರಿಗೆ ತಿಳಿಯಲು ನಾವು ಈಗಾಗಲೇ ಪ್ರಾರಂಭ ಮಾಡ್ತೀವಿ ಶೀಘ್ರದಲ್ಲಿ.
ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಏನಂತಂದ್ರೆ, ಸನಾತನ ಧರ್ಮಗಳು ಮತ್ತು ಮನುವಾದಿಗಳ ಅವರ ಹಿಮ್ಮಟ್ಟಿಗೆಯನ್ನು ಮೆಟ್ಟಿ ಹಾಕಲು ನಾವು ಈ ಬಂತ ಬಿಕ್ಕುಗಳ ಸಮೇತ ನಾವು ವಿಶ್ವಶಾಂತಿಗಾಗಿ ಈ ಕಾರ್ಯಕ್ರಮವನ್ನು ಮೇನ್ ಉದ್ದೇಶ ಅಂತೇಳಿ ಹಮ್ಮಿಕೊಳ್ಳಲಾಗಿದೆ. ವೀಕ್ಷಣೆ ಮಾಡ್ಬೋದು ಅಲ್ಲಿ. ಅಲ್ಲಿ ರಣಮಂಡಲ ಅಂದ್ರೆ ವಾರ್ ಪ್ಲೇಸ್. ಅಲ್ಲೇ ಮೇನು ಯುದ್ಧ ಆದದ್ದು.
ಅದು ಅವನತಿ ಒಂದೇ ಅದ. ಅದು ಉತ್ಖನನ ಆಗ್ಬೇಕಿನ್ನ. 2 ಎಕರೆ, 3 ಎಕರೆ ಜಮೀನು ಮಾತ್ರ ಆಗ್ಯದ. ಅಲ್ಲಿ ನೋಡ್ಬೇಕಾದ್ರೆ ನಾವು ಉರ್ಸುಗುಂಡಿ ಅಪೋಸಿಟ್ ರೀ. ಉರ್ಸುಗುಂಡಿ ಭೀಮಾ ನದಿ ಎದುರುಗಡೆ ಉರ್ಸುಗುಂಡಿ ಇದೆ, ಈ ಕಡೆ ಸನ್ನತಿ. ಅಲ್ಲಿ ರಣಮಂಡಲ ಅಂತೇಳಿ ಅಲ್ಲಿ ಮೇನ್ ಯುದ್ಧ ಆದದ್ದು. ಅಲ್ಲಿ ಕನಿಷ್ಠ 200 ಎಕರೆ ಅಂತ ಹೇಳ್ತಾರೆ ಆರ್ಕಿಯಾಲಜಿಸ್ಟ್ದಾರ. ನಮ್ಮ ಪ್ರಕಾರವಾಗಿ 4 ಎಕರೆ ಜಮೀನಲ್ಲಿ ಅದು. ಅದು ಮತ್ತೆ ಉಳಿಗೆ ಮಾಡ್ಲಕತ್ತಾರ. ಅದನ್ನು ಬಿಡಿಸಿ ನಾವು ಫುಲ್ ಫಿನಿಶಿಂಗ್ ತಂತಿ ಬೇಲಿ ಹಾಕ್ಬೇಕಂತೇಳಿ ನಾವು ಇವಾಗ ಈ ಕಾರ್ಯಕ್ರಮದಲ್ಲಿ, ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ನಮ್ಮ ಬೇಡಿಕೆಗಳನ್ನು ಮುಂದಿಡಲ್ಲ. ಅದು ಆ ಕಾರ್ಯಕ್ರಮ ನಡೀತದಲ್ರಿ, ಆ ಟೈಮ್ನಲ್ಲಿ ನಾವು ಎಲ್ಲ ಮಾನ್ಯ ರಾಜ್ಯಸಭೆಯ ಸದಸ್ಯ, ಸಭೆಯ ವಿರೋಧ ಪಕ್ಷ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಬರ್ತಾರೆ, ಮತ್ತು ನಮ್ಮ ಪ್ರಿಯಾಂಕ ಸಾಹೇಬರು ಬರ್ತಾರೆ. ಆ ಕಾರ್ಯಕ್ರಮ ಎಚ್ ಸಿ ಮಹದೇವಪ್ಪ ಅವರು ಬರ್ತಾರೆ. ಆ ಕಾರ್ಯಕ್ರಮಕ್ಕೆ ನಯನ ಮೇಡಮ್ ಮೋಟಮ್ಮ ಅವರು ಬರ್ತಾರೆ. ಮತ್ತು ಗೃಹ ಸಚಿವರು ಜಿ ಪರಮೇಶ್ವರ್ ಅವರು ಬರ್ತಾರೆ. ಅಂತ ಟೈಮ್ನಲ್ಲಿ ನಾವೇನು ಹೇಳ್ತೀವಿ ಅಂತಂದ್ರೆ, ನಮ್ಮ ಬೇಡಿಕೆಗಳಿದಾವೆ. ಆ ಬೇಡಿಕೆಗಳನ್ನು ನಾವು ಅಲ್ಲಿ ಇದು ಮಾಡ್ಬೇಕು. ನಾವು ಅಲ್ಲಿ ಅರ್ಧಕ್ಕೆ ನಿಂತದ, ಎಲ್ಲ ಉತ್ಖನನ ನಿಂತದ. ಅದು ಪುನರಾರಂಭ ಮಾಡ್ಬೇಕು. ಮತ್ತು ನಾವು ಅಲ್ಲಿ ಸಣ್ಣ ಕನನಳ್ಳಿಯಿಂದ 1 ಕಿಲೋಮೀಟರ್ ಒಳಗಡೆ ಒಂದು ಕಮಾನ್ ಮಹಾದ್ವಾರ ಮಾಡಿದ್ದಾರೆ. ಅದು ಅದಕ್ಕೆ ನಿಂತದ, ಅದು ಸರಿಯಾಗಿಲ್ಲ. ಅದನ್ನು ಕೆಡವಿಯ ಕೇಸಿಂದ ಮತ್ತೆ ಹೊಸದ ಪುನರ್ ನಿರ್ಮಾಣ.
Chitapur ಪುರಸಭೆಯ ವಾರ್ಡ್ ನಂಬರ್ 4ರ ಸದಸ್ಯರು ಹಾಗೂ ಆರ್ಯ ಈಡಿಗ ಸಮಾಜದ ತಾಲೂಕಾ ಅಧ್ಯಕ್ಷರಾದ ವಿನೋದ್ ಗುತ್ತೇದಾರ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ನಾಗಯ್ಯ ಎಸ್ ಗುತ್ತೇದಾರ್ ಇಟ್ಗಾ, Janata Chowk, railway station road, Chitapur.